ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ಈ ದಿನ ವತಿಯಿಂದ ಮೈಸೂರಿನಲ್ಲಿ 43ನೇ ಚಾತುರ್ಮಾಸ್ಯ ಪತ್ರಿಕಾಗೋಷ್ಠಿನ ಕರೆದಿರೋಂಥ ಉದ್ದೇಶ ಏನಂತ ಹೇಳಿದ್ರೆ, ಮೈಸೂರಿನಲ್ಲಿ ವಿಶ್ವಕರ್ಮ ಎಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮದಲ್ಲಿ, ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು.
ವಿಶ್ವಕರ್ಮಣೆ ವಿಶ್ವಕರ್ಮ ಜಗದ್ಗುರು ಪೀಠ ಅರೇಮಾದನಹಳ್ಳಿ ಮಹಾಸಂಸ್ಥಾನ ಮಠ, ಅದರ ಪೀಠಾಧೀಶ್ವರರಾದಂತಹ ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳವರ 43ನೇ ಚಾತುರ್ಮಾಸ್ಯ ವ್ರತಾನುಷ್ಠಾನವನ್ನು ಅವರ ಚಿಕ್ಕಹಳ್ಳಿಯ ಶಾಖಾಮಠವಾದಂತಹ ಅರೇಮಾದನಹಳ್ಳಿ ಸಂಸ್ಥಾನ ಮಠದ ಶಾಖಾಮಠದಲ್ಲಿ ಮಾಡಬೇಕೆಂದು ಸಂಕಲ್ಪಿಸಿದ್ದಾರೆ. ಯತಿ ಚಾತುರ್ಮಾಸ್ಯ ಅಂತ ಹೇಳಿದರೆ ಯತಿಗಳು ಒಂದೇ ಜಾಗದಲ್ಲಿ ಕುಳಿತು 4 ತಿಂಗಳು, ಚಾತುರ್ಮಾಸ್ಯ, ಚಾತುರ್ ಅಂತ ಹೇಳಿದ್ರೆ 4 ತಿಂಗಳು, ಮಾಸ್ಯ ಅಂತ ಹೇಳಿದ್ರೆ ತಿಂಗಳು, 4 ತಿಂಗಳು ಒಂದೇ ಜಾಗದಲ್ಲಿ ಕುಳಿತು ವ್ರತಾನುಷ್ಠಾನವನ್ನ, ಭಗವಂತನನ್ನ ಆರಾಧನೆ ಮಾಡುವಂತಹ ಒಂದು ಪುಣ್ಯ ಪರ್ವಕಾಲ ಅಂತ ಹೇಳ್ತೇವೆ. ಆ 4 ತಿಂಗಳುಗಳನ್ನ ಈಗ ಆಷಾಢದ ಪೌರ್ಣಮಿಯಿಂದ ಕಾರ್ತೀಕ ಪೌರ್ಣಮಿಯವರೆಗೂ ಕೂಡ 4 ತಿಂಗಳು, ಆ 4 ತಿಂಗಳು ಒಂದೇ ಜಾಗದಲ್ಲಿ ಕುಳಿತು ಬಂದಂತಹ ಭಕ್ತರಿಗೆಲ್ಲರಿಗೂ ಕೂಡ ಉಪದೇಶವನ್ನು ನೀಡುತ್ತಾ, ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಗಳನ್ನು ನಡೆಸ್ತಾ, ಭಗವಂತನ ಎಲ್ಲ ವ್ರತಗಳು ಕೂಡ ಅದೇ ಒಂದು ಚಾತುರ್ಮಾಸ್ಯದಲ್ಲಿ ಬರುವಂತಹದ್ದಿದೆ. ಹಾಗಾಗಿ ಚಾತುರ್ಮಾಸ್ಯಕ್ಕೆ ವ್ರತರಾಜ ಅಂತಲೂ ಕೂಡ ಹೆಸರಿದೆ. ನಮ್ಮ ಗಣೇಶ ವ್ರತ ಆಗಿರ್ಬೋದು, ಅದೇ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತ ಆಗುತ್ತೆ, ಆನಂತರದಲ್ಲಿ ಯಜುರ್ ಉಪಕರ್ಮ ಅಂತ ಬರ್ತದೆ, ಆನಂತರದಲ್ಲಿ ಸುಜ್ಞಾನ ಪ್ರಭುಗಳ ಒಂದು ಆರಾಧನಾ ಮಹೋತ್ಸವವು ಕೂಡ ಅದರೊಳಗೆ ಬರ್ತದೆ, ಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳವರ ಆರಾಧನಾ ಮಹೋತ್ಸವ ಬರ್ತದೆ, ಅದೇ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿ ಕೂಡ ಬರ್ತದೆ, ಆನಂತರ ಅನಂತ ಪದ್ಮನಾಭ ವ್ರತ, ಎಲ್ಲ ವ್ರತಗಳು ಕೂಡ ಅದರೊಳಗೆ ಬರುವಂತಹದ್ದು. ಹಾಗಾಗಿ ಅದನ್ನು ವ್ರತರಾಜ ಅಂತಲೂ ಕೂಡ ಹೆಸರು. ಯಾಕೆ ಈ ಚಾತುರ್ಮಾಸ್ಯಕ್ಕೆ ಇಷ್ಟೊಂದು ಮಹತ್ವ ಅಂತ ಕೇಳಿದ್ರೆ, ಪುರಾಣಗಳಲ್ಲಿ ಹೇಳ್ತಾರೆ, ಭೂದೇವಿ ವಿಷ್ಣುವನ್ನ ಕುರಿತು ಒಂದು ಪ್ರಶ್ನೆಯನ್ನ ಮಾಡ್ತಾಳೆ. ನಿನ್ನನ್ನು ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ಮುಖ್ಯವಾದಂತಹ ಕಾಲ ಯಾವುದಾದರೂ ಇದ್ದರೆ ನನಗೆ ಅದನ್ನು ತಿಳಿಸು ಅಂತ ಹೇಳಿ ಕೇಳ್ಕೊಳ್ತಾಳೆ ವಿಷ್ಣುವನ್ನ. ಆಗ ವಿಷ್ಣು ಹೇಳ್ತಾನೆ, ಅಸ್ತಿ ಪ್ರಿಯತಮಃ ಕಾಲಃ ಚಾತುರ್ಮಾಸ್ಯ ಅಭಿದೋ ಮಮ. ಅಸ್ತಿ ಪ್ರಿಯತಮಃ ಕಾಲಃ, ನನ್ನ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳಿದ್ರೆ ಚಾತುರ್ಮಾಸ್ಯ ಅಂತ ಹೇಳ್ತಾನೆ ವಿಷ್ಣು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮಾಡಿದಂತಹ ದಾನಂ ವ್ರತೋ ಜಪಃ ಹೋಮಃ ತತ್ರ ಅನಂತ ಗುಣಃ ಸ್ಮೃತಃ. ಅಲ್ಲಿ ಮಾಡಿದಂತಹ ಜಪ ತಪ ಹೋಮ ಹವನಗಳಾಗಿರ್ಬೋದು ಎಲ್ಲವೂ ಕೂಡ ಅನಂತವಾದಂತಹ ಫಲಗಳನ್ನ ನೀಡುತ್ತವೆ. ಹಾಗಾಗಿ ಆ ಚಾತುರ್ಮಾಸ್ಯ ನನಗೆ ತುಂಬ ಪ್ರಿಯವಾದಂತಹ ಕಾಲ ಅಂತ ಹೇಳ್ತಾನೆ, ಉಪದೇಶವನ್ನು ಮಾಡ್ತಾನೆ. ಆ ಚಾತುರ್ಮಾಸ್ಯದ ಕಾಲದಲ್ಲಿ ಯೋಗ ನಿದ್ರೆಯಲ್ಲಿ ಪೌಡಿಸಿರ್ತಾನೆ ಆ ವಿಷ್ಣು. ಹಾಗಾಗಿ ಅದು ಅವನಿಗೆ ಅತ್ಯಂತ ಪ್ರಿಯವಾದಂತಹ ಕಾಲ. ಯಾವುದು? ಗುರುಪೌರ್ಣಮಿಯಿಂದ ನಮ್ಮ ಕಾರ್ತೀಕ ಪೌರ್ಣಮಿಯವರೆಗೂ ಬರುವಂತಹ ಒಂದು ಕಾಲ. ಉತ್ಥಾನ ದ್ವಾದಶಿಯ ಮಾರನೇ ದಿನ ಎದ್ದೇಳ್ತಾನೆ ಆ ಯೋಗ ನಿದ್ರೆಯಿಂದ. ಹಾಗಾಗಿ ಅಲ್ಲಿಯವರೆಗೂ ಕೂಡ ಪುಣ್ಯ ಪರ್ವಕಾಲ ಆಗಿರ್ತದೆ. ಆ ವ್ರತಾನುಷ್ಠಾನವನ್ನ ಈ ವರ್ಷ ಯತಿಗಳವರು ನಮ್ಮ ಶಾಖಾ ಮಠದಲ್ಲಿ ಮಾಡಬೇಕು ಅಂತ ಹೇಳಿ ಆಯೋಜನೆಯನ್ನು ಮಾಡಿಕೊಂಡಿರ್ತಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ಬಯಸ್ತಾ ಅದರ ಪೂರ್ವಭಾವಿಯಾಗಿ ಪುರಪ್ರವೇಶ ಎಂಬುದಾಗಿ ಮಾಡ್ತಾರೆ. ಪುರಪ್ರವೇಶ ಅಂತ ಹೇಳಿದ್ರೆ ಗುರುಗಳನ್ನ ಈ ಅನುಷ್ಠಾನ ಈ 10ನೇ ತಾರೀಕಿನಿಂದ ಪ್ರಾರಂಭಗೊಂಡು ಸೆಪ್ಟೆಂಬರ್ 7ನೇ ತಾರೀಕಿನವರೆಗೂ ಕೂಡ ಆಯೋಜನೆಗೊಂಡಿರ್ತದೆ. ದಯಮಾಡಿ ಎಲ್ಲರೂ ಕೂಡ ಬಂದು ಸಹಕರಿಸಿ ಸದ್ಗುರುಗಳ ಅದೇ ರೀತಿಯಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಾ ನಮ್ಮ ಮಾತುಗಳಿಗೆ ವಿರಾಮವನ್ನು ಹೇಳ್ತೇವೆ. ಓಂ ತತ್.
ಇಲ್ಲಿ ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ ಗುರುಗಳು, ಎಲ್ಲ ಸಮಾಜದವರು ಬರ್ಬೋದು, ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಇದೇನಪ್ಪ ಅಂತಂದ್ರೆ ಗುರುಗಳು ಹೇಳ್ದಂಗೆ ಚಾತುರ್ಮಾಸ್ಯ ಒಂದು ವ್ರತ. ಈ ವ್ರತದಲ್ಲಿ ನಾವು ಪಾಲ್ಗೊಂಡ್ರೆ, ಈಗ ನಾವುಗಳು ಪೂಜೆ ಮಾಡಿದ್ರೆ ನಮಗೆ ಒಂದು ಫಲ ಅಂತ ಪ್ರತೀತಿ ಪುರಾಣದಲ್ಲಿ ಹೇಳಿದ್ದಾರೆ. ಗುರುಗಳು ಪೂಜೆ ಮಾಡೋದ್ ಜಾಗಕ್ಕೆ ಹೋದ್ರೆ ನಾವು 4 ಫಲ ಸಿಗ್ತದೆ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ಅದ್ರ ಬಗ್ಗೆ ಗುರುಗಳು ತುಂಬಾ ಚೆನ್ನಾಗಿ ಸೂಕ್ಷ್ಮವಾಗಿ ಕೇಳಿದ್ರೆ ಹೇಳ್ತಾರೆ. ಈ ರೀತಿ ಇದೆ. ಇದನ್ನ ನಾವು ಗುರುಗಳ ಒಂದು ಸಭೆ ಕರೆದಾಗ ಇಲ್ಲಿ ನೆರವೇರಿಸ್ಕೊಡ್ತೀವಿ ಅಂತೇಳಿ ನಾವೆಲ್ಲ ಸಮಾಜದ ಬಾಂಧವರು ಕೂತು ಮಾತುಕತೆ ಮಾಡಿ ಬನ್ನಿ ಗುರುಗಳೇ ಅಂತ ನಾವು ಕೇಳ್ಕೊಂಡಾಗ ಗುರುಗಳು ಅದಕ್ಕೆ ಒಪ್ಪಿ ಇಲ್ಲಿ ಚಾತುರ್ಮಾಸ್ಯ ನಡೆಯಲು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಆಭಾರಿಯಾಗಿರ್ತೇವೆ. ಆ ಚಾತುರ್ಮಾಸ್ಯ ಪೂರ್ತಿ ಮುಗಿಯೋವರೆಗೂ ನಾವು ಇದ್ದು ಒಂದು ಸಂಕಲ್ಪದೊಂದಿಗೆ ದೃಢ ನಿರ್ಧಾರದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಪತ್ರಿಕಾ ವರದಿಗಾರರು ನಿಮ್ಗಳ ಸಹಕಾರ ತುಂಬಾ ಅತ್ಯಗತ್ಯ. ಹೇಗಪ್ಪ ಅಂತಂದ್ರೆ ನೀವು ನಿಮ್ಮ ಬರವಣಿಗೆ ಬರೆಯೋದ್ರ ಮೂಲಕ ನಮ್ಗಿಂತ ಚೆನ್ನಾಗಿ ನಿಮ್ಮಲ್ಲಿ ಏನಪ್ಪ ಜಾಹೀರಾತಿನ ಮೂಲಕ ತುಂಬಾ ಚೆನ್ನಾಗಿ ಜನರಿಗೆ ರೀಚ್ ಆಗ್ತದೆ. ಆ ಉದ್ದೇಶಕ್ಕೋಸ್ಕರ ಪತ್ರಿಕಾಗೋಷ್ಠಿ ಕರೆದು ನಾವು ಇವತ್ತು ಮಾತಾಡ್ತಿದೀವಿ. ನಮ್ಗೆ ಕರೆದು ಮಾತಾಡಿದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಇಂಡಿಯಾ ಎಲ್ಲಿಂದ ಬೇಕಾದ್ರೂ ಭಕ್ತರು ಬರ್ತಾರೆ, ಎಲ್ಲಾ ಕಡೆಯಿಂದಲೂ ಭಕ್ತರು ಬರ್ತಾರೆ, ಬಸ್ಸು ವಾಹನಗಳು ಎಲ್ಲಾ ಕಡೆಯಿಂದಲೂ ಬರ್ತಾರೆ. ಪ್ರತಿನಿತ್ಯ 1,000 ಜನ ಬರ್ಬೋದು ಅಂತ ನಾವು ಅನ್ಕೊಂಡಿದೀವಿ. ಮೈಸೂರು ನಗರ ಆದ್ರಿಂದ ಇನ್ನೂ ಹೆಚ್ಚಿಗೆ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಯಾಕೆಂದ್ರೆ ನಾವು ಮಂಗಳೂರಿನಲ್ಲಿ ಕಳೆದ ಬಾರಿ ಕಜಕೆ ಅನ್ನೋ ಜಾಗದಲ್ಲಿ ಒಂದು ದೇವಸ್ಥಾನ ಇದೆ, ನಮ್ಮ ವಿಶ್ವಕರ್ಮ ಸಮುದಾಯದ್ದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಅಯೋಧ್ಯೆಯಲ್ಲಿ ಶ್ರೀರಾಮನ ಕೆತ್ತ.